ಡಾಕ್ಟರ್ ಎನ್ ಮೂರ್ತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ, ಆರ್ ಪಿ I B ರಾಷ್ಟ್ರೀಯ ಅಧ್ಯಕ್ಷ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಅಧಿಕಾರರು ಅಂತ ಹೇಳ್ಕೊತಾರೆ. ಪರಿಶಿಷ್ಟ ಜಾತಿಯವರು ವಿಷಯ ಬಂದಾಗ ಅವರು ಅವರ ಧೋರಣೆನೇ ಬದಲಾಗ್ತದೆ. ಅವರು ಮೂರು ವರ್ಷದ ಅವಧಿಯಲ್ಲಿ ಪರಿಶಿಷ್ಟ ಜಾತಿಯವರ S C, S P, T S P ಹಣ, ಪರಿಶಿಷ್ಟ ಜಾತಿಯವರ ಹಣವನ್ನ ಐದು ಗ್ಯಾರಂಟಿಗೆ ಹಾಕೊಂಡಿದ್ದಾರೆ. ಯಾವುದೇ ನಿಗಮದಲ್ಲಿ ದುಡ್ಡಿಲ್ಲ. ಅವರು ಮೂರು ವರ್ಷದ ಅವಧಿನಲ್ಲಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗಳು ಆಗೇ ಇಲ್ಲ. ತೀರಾ ನಿರ್ಲಕ್ಷ್ಯತೆಯನ್ನ ತಾಳಿದ್ರೆ, ಯಾಕಂದ್ರೆ ಈ, ಈ ಸಮಾಜ ಧ್ವನಿ ಇಲ್ಲದ ಸಮಾಜ ಅನ್ನೋ ಕಾರಣದಿಂದ. ಏನ್ ಪರಿಶಿಷ್ಟ ಜಾತಿಯವರ ಪರಬಾರೆ ಭೂಮಿ ಏನಿದೆ, ಪಿ ಟಿ ಸಿ ಎಲ್ ಕಾಯ್ದೆ, ಅದನ್ನು ತಿದ್ದುಪಡಿ ಮಾಡೋದಕ್ಕೆ ಕರಡನ್ನ ಮಾಡಿ ಕೊಟ್ಟಿದೆ. ಕೊಟ್ಟರೂ ಕೂಡ ಎರಡು ವರ್ಷ ಆದ್ರೂ ಕೂಡ ಸಿದ್ದರಾಮಯ್ಯವರು ತಿರುವಿ ಕೂಡ ನೋಡಿಲ್ಲ. ಈಗಾಗಲೇ ಪರಿಶಿಷ್ಟ ಜಾತಿಯವರ ಭೂಮಿ ಡಿ ಸಿಗಳು, ಎ ಸಿಗಳು ಲಕ್ಷಾಂತರ ಎಕರೆ ಭೂಮಿಯನ್ನು ಈಗಾಗಲೇ ಭೂ ಮಾಲೀಕರಿಗೆ ಮಂಜೂರು ಮಾಡಿಕೊಟ್ಬಿಟ್ಟಿದ್ದಾರೆ. ಇದು ಅನ್ಯಾಯ. ಜೊತೆಗೆ ಗ್ರಾಮ ಸಹಾಯಕರು ಹನ್ನೆರಡು ಸಾವಿರ ಗ್ರಾಮ ಸಹಾಯಕರಿದ್ದಾರೆ, ಅವರ ಕಾಯಮಾತಿ ಮಾಡಬೇಕು, ಮಾಡಿಲ್ಲ. ಜೊತೆಗೆ ಶಾಶ್ವತ ಆಯೋಗ ಮಾಡಬೇಕು ಅಂತ ಹೇಳಿ ಅವ್ರ ಮುಂದೆ ಚರ್ಚೆಗಿದೆ. ಪರಿಶಿಷ್ಟ ಜಾತಿಯವರು ಎಷ್ಟು ಅಭಿವೃದ್ಧಿ ಆಗ್ಯವ್ರೆ, ಮತ್ತೆ ಅವ್ರಿಗೆ ಎಷ್ಟು ಅಭಿವೃದ್ಧಿಯ ಮೇಲೆ ಬಂದಿದ್ದಾರೆ, ಅವರ ಬಡತನದ ರೇಖೆಯಿಂದ ದಾಟಿದ್ದಾರೆ ಇಲ್ವಾ ಅನ್ನೋದನ್ನ ಶಾಶ್ವತ ಆಯೋಗ ಮಾಡಬೇಕು. ಇದು ಸಂವಿಧಾನಾತ್ಮಕವಾದಂಥ ಆದೇಶ, ಅದನ್ನು ಕೂಡ ಜಾರಿಗೆ ಬಂದಿಲ್ಲ. ಈ ರೀತಿ ಸಿದ್ದರಾಮಯ್ಯನವರು ಪರಿಶಿಷ್ಟ ಜಾತಿಯವರಿಗೆ ತೀವ್ರ ಅನ್ಯಾಯ ಮಾಡಿದ್ದಾರೆ. ಇದನ್ನ ಶಾಶ್ವತ ಆಯೋಗ ಮಾಡುವಂಥದ್ದು, ಎಸ್ ಸಿ ಎಸ್ ಟಿ ಇದನ್ನ ಅಧ್ಯಕ್ಷರ ನೇಮಕ ಮಾಡುವಂಥದ್ದು ಮಾಡದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳೋದ್ರ ಮೂಲಕ ಕೊನೆಯದಾಗಿ ಎಂ ಎಲ್ ಸಿಗಳನ್ನ ನೇಮಕ ಮಾಡುವಂಥ ಸಂದರ್ಭದಲ್ಲಿ ಹೋರಾಟಗಾರರನ್ನ ನೇಮಕ ಮಾಡಬೇಕಾಗಿತ್ತು. ಆದ್ರೆ ರಾಜಕಾರಣಿಗಳನ್ನ ನೇಮಕ ಮಾಡೋದ್ರ ಮೂಲಕ ಅವರಿಗೆ ಪುನರ್ವಸತಿ ಮಾಡಿಕೊಡುವಂತ ಕೆಲಸವನ್ನ ಮಾಡಿ ಇಡೀ ದಲಿತ ಚಳವಳಿಯನ್ನ ಒಡೆಯುವಂತ ಕೆಲಸಗಳನ್ನ ಸಿದ್ದರಾಮಯ್ಯನವರು ಪದೇ ಪದೇ ಮಾಡಿ ದಲಿತ ಹೋರಾಟಗಾರರಿಗೆ ತೀವ್ರ ಅಪಮಾನವನ್ನ ಮಾಡಿದ್ದಾರೆ. ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೆ.
ರೇಪ್ಗಳು ನಡೀತಾ ಇದ್ದಾವೆ, ದಲಿತ ಹೆಣ್ಮಕ್ಳ ಮೇಲೆ, ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ದಾವೆ, ಕೊಲೆಗಳು ನಡೀತಾ ಇದ್ದಾವೆ, ಅತ್ಯಾಚಾರಗಳು ನಡೀತಾ ಇದ್ದಾವೆ, ಬಹಿಷ್ಕಾರಗಳು ನಡೀತಾ ಇದ್ದಾವೆ. ಇಷ್ಟಾದರೂ ಕೂಡ ಆಯೋಗಕ್ಕೆ ಅಧ್ಯಕ್ಷ ನೇಮಕ ಮಾಡಿಲ್ಲ, ಆ ಸದಸ್ಯರನ್ನ ನೇಮಕ ಮಾಡಿಲ್ಲ. ನಮ್ಮ ಇವತ್ತಿನ ಎಲ್ಲ ಸಂಘಟನೆಗಳ ಒಂದು ಒತ್ತಾಯ, ಕೂಡಲೇ ಆಯೋಗದ ಆಯೋಗದ ಅಧ್ಯಕ್ಷರನ್ನ ಆಯ್ಕೆ ಮಾಡಲಿ, ಸದಸ್ಯರನ್ನ ಆಯ್ಕೆ ಮಾಡಲಿ. ನಿಂತು ಹೋಗಿರ್ತಕ್ಕಂಥ ಆಯೋಗದ ಕೆಲಸಗಳು ಕೂಡಲೇ ಪ್ರಾರಂಭ ಆಗಿ ಇರ್ತಕ್ಕಂಥ ಒಂದು ಸಾವಿರದ ಏಳ್ನೂರ ಇಪ್ಪತ್ತೇಳು ದೂರುಗಳನ್ನು ವಿಲೇವಾರಿ ಮಾಡಬೇಕು. ಮತ್ತು ಆಯೋಗ ಎರಡು ವರ್ಷದಿಂದ ಕೆಲಸ ಮಾಡದೇ ಇರೋದ್ರಿಂದ ದೂರುಗಳೇ ಸುಗುತ್ತಿ ಆಗ್ತಾ ಇದೆ ಬಂದಿರತಕ್ಕಂಥ, ಅದು ಬಹಳ ದೊಡ್ಡ ಪ್ರಾಬ್ಲಮ್. ಸೊ ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಈಗ ನಮ್ಮ ಪರಿರಾಮ್ ಅವರು ಒಂದು ಪಿ ಎಲ್ ಕೂಡ ಹಾಕಿದ್ದಾರೆ. ಆ ಪಿ ಎಲ್ ಹಾಕಿರ್ತಕ್ಕಂಥ ಹಾಕ್ಸಿರ್ತಕ್ಕಂಥ ಒಬ್ಬ ಸಂಘಟನೆಯ ಮುಖಂಡ ರಾಜಣ್ಣ ಕೂಡ ಇಲ್ಲಿದ್ದಾರೆ, ಇವರೆಲ್ಲರೂ ಮಾತಾಡ್ತಾರೆ. ಹೀಗಾಗಿ ನಾವು ಹನ್ನೆರಡನೇ ತಾರೀಕು, ನಾಳೆ ಅಲ್ಲ ನಾಳದ್ದು, ಮುಖ್ಯಮಂತ್ರಿ ನಮ್ಮ ನಿಯೋಗ ಹೋಗಿ ಈ ಆಯೋಗ ಬಂದಿರತಕ್ಕಂಥ ಈ ದುಸ್ಥಿತಿಯನ್ನು ಹೋಗಲಾಡಿಸೋದಕ್ಕೆ ಆದಷ್ಟು ಬೇಗ ಕ್ರಿಯಾಶೀಲ ಮತ್ತು ಕಾಳಜಿಯುಳ್ಳ ಒಬ್ಬ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನ ನೇಮಕ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ವಿ. ಅವ್ರೇನಾದರೂ ನಮ್ಮ ಒತ್ತಾಯಕ್ಕೆ ಏನಾದರೂ ಮಣಿಲಿಲ್ಲ ಅಂತ ಹೇಳಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥದ್ದು ಶತಸಿದ್ಧ ಅಂತೇಳಿ ಹೇಳೋಕೆ ಇಷ್ಟಪಡ್ತೀನಿ. ಡಾಕ್ಟರ್ ಎಂ ವೆಂಕಟಸ್ವಾಮಿ, ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು.
ಗಾದೆನ ಕೇಳ್ತೀವಿ, ಬರ್ತಾ ಬರ್ತಾ ರಾಯರ ಕತ್ತೆ ಆಯಿತು ಅಂತಕ್ಕಂಥ ಒಂದು ಗಾದೆ. ಅದೇ ಥರ ಸಿದ್ದರಾಮಯ್ಯನವರು ಬರ್ತಾ ಬರ್ತಾ ಅಹಿಂದ ನಾಯಕಲ್ಲ, ಬಹುದೊಡ್ಡ ಬಂಡಲ್ ನಾಯಕನಾಗಿ ಪರಿವರ್ತನೆ ಆಗಿದ್ದು ಇಡೀ ಸಮಾಜಕ್ಕೆ ಒಂದು ಸಾಕ್ಷಿ. ಇದಕ್ಕೆ ಪೂರಕವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದೌರ್ಜನ್ಯಗಳು ಮತ್ತು ಅನ್ಯಾಯಗಳನ್ನು ಸುಲಭವಾಗಿ ಮತ್ತು ತಕ್ಷಣಕ್ಕೆ ಸಿಗೋ ರೀತಿಯಾಗಿದ್ದು ಒಂದು ಕಮಿಷನ್. ಆ ಕಮಿಷನ್ ಆಗಲಿಕ್ಕೆ ಸುದೀರ್ಘ ನಮ್ಮ ಹಿರಿಯ ತಲೆಮಾರು ಸುಮಾರು ಐದಾರು ದಶಕಗಳ ಹೋರಾಟದ ಪ್ರತಿಫಲವಾಗಿ ಆ ಕಮಿಷನ್ ಆಯಿತು. ಆ ಕಮಿಷನ್ ಅನ್ನ ಬೀಗ ಜಡಿಯೋದ್ರ ಮುಖಾಂತರ ಇವತ್ತು ಪರಿಶಿಷ್ಟರ ರಕ್ಷಣೆಗೆ ಯಾವುದೇ ದಾರಿ ಇದ್ದಂಗೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಹೈಕೋರ್ಟಲ್ಲಿ ಪಿ ಎಲ್ ಹಾಕಿ ಆದೇಶ ಕೊಟ್ಟು ಜುಲೈ ತಿಂಗಳಲ್ಲಿ ಕೊಟ್ಟು ನಾಲ್ಕು ತಿಂಗಳು ಕಳೆದ್ರು ಸಹ ಇವತ್ತಿಗೂ ಸಹ ತೀವ್ರ ನಿರ್ಲಕ್ಷ್ಯ ವಹಿಸಿದ್ದಾರೆ. ಈ ಕಾರಣಕ್ಕೆ ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಬಂಡಲ್ ಅಹಿಂದ ನಾಯಕ ಅಂತಂದ್ರೆ ಮತ್ತೆ ಮತ್ತೆ ದಾಖಲಾಗ್ತಾ ಇದ್ದಾರೆ. ಇದನ್ನೇ ಅವರನ್ನ ಮುಂದುವರಿಸಿದ್ರೆ ದಲಿತರ ಶಕ್ತಿ, ದಲಿತ ಚಳುವಳಿಯ ಶಕ್ತಿ ಏನಂತಂದೇಳಿ ಅವ್ರು ಪೂರ್ವದಿಂದಲೇ ಬಹಳಷ್ಟು ತಿಳಿದಂಥವ್ರು. ಆ ಶಕ್ತಿ ಪ್ರದರ್ಶನ ಮಾಡೋದ್ರ ಮುಖಾಂತರ ಅವರ ಯೋಗ್ಯತೆನ ಬಂಡವಾಳ ಮಾಡ ಮಾಡ ಬಯಲ್ಗೆಳಿಬೇಕಾಗ್ತದೆ ಅಂತಂದೇಳಿ ಈ ಎಲ್ಲ ದಲಿತ ಸಂಘಟನೆಗಳು.
ಪ್ರಮುಖವಾಗಿರ್ತಕ್ಕಂಥ.
ಅಂತ ಒತ್ತಾಯ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಎಸ್ ಸಿ ಎಸ್ ಟಿ ಆಯೋಗ ಅಂತ ಹೇಳಿ ರಚನೆ ಮಾಡಿದೆ. ಅದರ ಉದ್ದೇಶ ಆ, ದಲಿತರಿಗಾಗ್ತಕ್ಕಂಥ ಅನ್ಯಾಯಗಳನ್ನ, ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳನ್ನ ಇತ್ಯರ್ಥ ಮಾಡಲಿಕ್ಕೆ, ಒಂದು ಸ್ಪೀಡಿ ಟ್ರಯಲ್ ರೀತಿಯಲ್ಲಿ ಇತ್ಯರ್ಥ ಮಾಡಲಿಕ್ಕೆ. ಅದರ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಆ, ಈ ಸರ್ಕಾರ ಇಲ್ಲಿವರೆಗೂ ಕೂಡ ಆ, ಆ ಒಂದು ಆಯೋಗದ ಚೇರ್ಮನ್ ಅನ್ನ ಇನ್ನೂವರೆಗೂ ಕೂಡ ಮಾಡಿಲ್ಲ. ಆಮೇಲೆ ನಮ್ಮ ಯಾರೋ ಸ್ನೇಹಿತರೊಬ್ಬರು ಶ್ರೀನಿವಾಸ್ ಅನ್ನುವಂಥವ್ರು ಹೈಕೋರ್ಟ್ನಲ್ಲಿ ಪಿ I L ಕೂಡ ಹಾಕಿದ್ದಾರೆ. ಪಿ I L ಕೂಡ ಹಾಕಿ ಆ ಪಿ I L ಅಲ್ಲಿ ಕ್ಲಿಯರ್ ಡೈರೆಕ್ಷನ್ ಇದೆ. ಏನಪ್ಪ ಅಂದ್ರೆ, ಇದು ಪಿ I L order ಬಂದಿರೋದು ಯಾವಾಗಪ್ಪ ಅಂದ್ರೆ ಇಪ್ಪತ್ತಾರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು, ಇಪ್ಪತ್ತಾರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು. ಅದರಲ್ಲಿ ಕ್ಲಿಯರ್ ಆಗಿ ಹೇಳುತ್ತೆ ನೋಡಿ, "Expeditiously appoint a chairperson the Schedule Caste and Schedule Tribe Commission" ಅಂತ ಹೇಳ್ತದೆ. ಅದರಲ್ಲಿ ಸರ್ಕಾರದ ಪರವಾಗಿ ಆ, ಹೋಗಿರ್ತಕ್ಕಂಥ ಯಾರು ಅವರ ಅಡ್ವೊಕೇಟ್ ಜನರಲ್ ಏನ್ ಹೇಳ್ತಾರೆ ನೋಡಿ, ಅವ್ರು ಹೇಳ್ತಾರೆ, "The commission shall be appointed within a period of four weeks from today" ಅಂತ ಒಪ್ಕೊಂಡಿದ್ದಾರೆ ಕೋರ್ಟ್ ಮುಂದೆ. ನಾಲ್ಕು ವಾರದ ಒಳಗೆ ನಾವು ಚೇರ್ಮನ್ ಅಪಾಯಿಂಟ್ ಮಾಡ್ತೀವಿ ಅಂತೇಳಿ ಹೈಕೋರ್ಟ್ ಮುಂದೆ ಜಡ್ಜ್ಗಳ ಮುಂದೆ ಒಪ್ಕೊಂಡು ಬಂದ. ಅದು ಯಾರು ಸಿಟಿ ಅಂತದ್ದು ಆಕ್ಟಿಂಗ್ ಚೀಫ್ ಜಸ್ಟಿಸ್ ಕಾಮೇಶ್ವರ ರಾವ್ ಇದ್ದಂತ ಸಂದರ್ಭದಲ್ಲಿ ಅವ್ರ ಮುಂದೆ ಒಪ್ಕೊಂಡ್ ಬಂದಿರೋದು. ಈಗ ನಾವ್ ಎಲ್ಲಿದ್ದೀವಿ? ನಾವೀಗ ಸೆಪ್ಟೆಂಬರ್ ತಿಂಗಳು. ಸೆಪ್ಟ ಅಂದ್ರೆ ಇವ್ರು ಬಹುಶಃ ಒಂದು ತಿಂಗಳು ಒಂದು ವಾರ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಅದೇ ಅದೇ.
ಒಂದು ತಿಂಗಳು ಒಂದು ವಾರ ಅನ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಹೇಳ್ತಾರೆ ನಾಲ್ಕು ವಾರದೊಳಗೆ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿ.